Hello friends, welcome to Vindhya Acharya's kitchen. Friends, ನಾನಿವತ್ತು ಮೆಂತ್ಯ ಸೊಪ್ಪಿನಿಂದ ಒಂದು ಟೇಸ್ಟಿಯಾದ ಚಪಾತಿಯನ್ನು ಮಾಡ್ತಾಯಿದ್ದೇನೆ, ಅಥವಾ ಮೆಂತ್ಯ ಸೊಪ್ಪಿದು ಪರೋಟ ಅಂತ ಬೇಕಾದರೂ ಹೇಳ್ಬೋದು. ಬೆಣ್ಣೆ ಜೊತೆ ಅಂತೂ ಇದರ ಕಾಂಬಿನೇಷನ್ ತುಂಬ ಸೂಪರಾಗಿರ್ತದೆ, ಟೇಸ್ಟು ಹಾಗೆ ತುಂಬ ಸೂಪರಾಗಿರ್ತದೆ. ಒಂದು ಚೂರು ಕೂಡ ಕಹಿ ಇರುವುದಿಲ್ಲ, ಮತ್ತು ತುಂಬ ಟೇಸ್ಟಿಯಾಗಿರ್ತದೆ, ಮತ್ತು ಆರೋಗ್ಯಕರವಾದ ರೆಸಿಪಿ ಕೂಡ ಇದು. ಈ ಟೇಸ್ಟಿಯಾದ ಆರೋಗ್ಯಕರವಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಸಣ್ಣಗೆ ಹೆಚ್ಕೊಂಡಿದ್ದೇನೆ. ನೋಡಿ, ಇಷ್ಟು ಒಂದು ಕಪ್ನಷ್ಟು ಮೆಂತ್ಯ ಕಪ್ಪ ಮೆಂತ್ಯ ಸೊಪ್ಪನ್ನು ಸಣ್ಣಗೆ ಹೆಚ್ಚಿಕೊಂಡಿದ್ದೇನೆ. ಅದೊಂದು ಅದನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು ಸಣ್ಣಗೆ ಈಗ ತುರಿದಿಟ್ಕೊಂಡ ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಈಗ ಸಣ್ಣಗೆ ಹೆಚ್ಚಿಕೊಂಡ ಹಸಿಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಸಣ್ಣಗೆ ಹೆಚ್ಚಿಕೊಂಡ ಅರ್ಧ ಒಂದು ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಅರ್ಧ ಸ್ಪೂನ್ ಹಳದಿ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಅರಿಶಿನ ಪುಡಿ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಹಾಕೊಂಡ್ಮೇಲೆ ಒಂದು ಅರ್ಧ ಸ್ಪೂನ್ನಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಒಂದು ಸ್ಪೂನ್ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡರ್ ಮತ್ತು ಸ್ವಲ್ಪ ಚಾಟ್ ಮಸಾಲ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಗರಂ ಮಸಾಲ ಮತ್ತು ಚಾಟ್ ಮಸಾಲ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಮತ್ತು ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಅರ್ಧ ಸ್ಪೂ ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಗಟ್ಟಿ ಮೊಸರನ್ನು ಹಾಕ್ಕೊಂಡಿದ್ದೇನೆ ಅರ್ಧ ಕಪ್ನಷ್ಟು. ಈಗ ಈ ಮೊಸರಿನೊಟ್ಟಿಗೆ ಮೊಸರು ಮತ್ತು ಈ ಮಸಾಲೆ ಎಲ್ಲ ಈ ಸೊಪ್ಪಿನೊಟ್ಟಿಗೆ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ನಾವು ಈ ಥರ ಕೈಯಲ್ಲಿ ಒತ್ತಿ ಒತ್ತಿ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಆ ಸೊಪ್ಪಿಗೆ ನಮ್ಮ ಹಾಕಿದ ಮಸಾಲೆಗಳೆಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು. ಮೊಸರಿನ ಹುಳಿ, ಉಪ್ಪು, ಖಾರ ಎಲ್ಲ ಅದಕ್ಕೆ ಸರಿಯಾಗಿ ತಾಗಬೇಕು. ಅದು ಅಷ್ಟರವರೆಗೆ ನಾವಿದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಅಂದಾಜಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಒಂದು ಎರಡರಿಂದ ಎರಡೂವರೆ ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಗೋಧಿ ಹಿಟ್ಟು ಹಾಕ್ಕೊಂಡ್ಮೇಲೆ ಇದನ್ನು ಮೆಂತ್ಯ ಸೊಪ್ಪಿನ ಮಸಾಲದೊಟ್ಟಿಗೆ ಚೆನ್ನಾಗಿ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಕೈಯಲ್ಲೇ ಮಿಕ್ಸ್ ಮಾಡಿಕೊಳ್ಬೇಕಾಗ್ತದೆ. ಕರೆಕ್ಟಾಗಿ ಒತ್ತಿ ಒತ್ತಿ ಇದನ್ನು ಚೆನ್ನಾಗಿ ಹಿಟ್ಟಿನೊಟ್ಟಿಗೆ ಕರೆಕ್ಟಾಗಿ ಇದು ಮಿಕ್ಸ್ ಆಗಬೇಕು. ಅಷ್ಟರವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಒಂದು ಸಲ ಹಿಟ್ಟಿನೊಟ್ಟಿಗೆ ಇದು ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗೆ ಹೇಗೆ ಕಲಸ್ಕೊಳ್ತೇವೆ ಹಾಗೆ ಕಲಸ್ಕೊಳ್ಬೇಕು. ಮತ್ತು ಸ್ವಲ್ಪ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ನಾವು ಚಪಾತಿಗೆ ಹೇಗೆ ಕಲಸ್ಕೊಳ್ತೇವೆ ಹಾಗೆ ಕಲಸ್ಕೊಳ್ಬೇಕಾಗ್ತದೆ. ಇದು ಮೊಸರೆಲ್ಲ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿ ಆಗ್ತದೆ. ನೋಡಿ, ಈ ಥರ ಸಾಫ್ಟಾಗಿ ಕಲಸ್ಕೊಂಡಿದ್ದೇನೆ. ಬೇಕಾದರೆ ಒಂದು ಅರ್ಧ ಗಂಟೆ ಇಟ್ಕೊಳ್ಬೋದು, ಇಲ್ಲಾಂದರೆ ಆಗಲೇ ಆಗಾಗಲೇ ಬೇಕಾದರೂ ಮಾಡ್ಬೋದು ಇದನ್ನು. ಈ ಥರ ನೋಡಿ, ಇದನ್ನು ಉಂಡೆ ಮಾಡ್ಕೊಳ್ತಾ ಇದ್ದೇನೆ. ಒಂದಿಷ್ಟು ದೊಡ್ಡ ಉಂಡೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಈಗ ಇದನ್ನು ಲಟ್ಟಿಸುವ.
ಇಲ್ಲಿ ನಾನು ಹಿಟ್ಟಿಗೆ ಮುಳುಗಿಸ್ತಾ ಇದ್ದೇನೆ. ಸಂಡೇ ಆಗಿರೋದ್ರಿಂದ ಮಗ ತುಂಬ ಉಪದ್ರ ಮಾಡ್ತಾ ಇದ್ದಾನೆ. ಹಿಟ್ಟಿಗೆ ಮುಳುಗಿಸ್ಕೊಂಡು ಈ ಥರ ಲಟ್ಟಿಸ್ಕೊಳ್ತಾ ಇದ್ದೇನೆ. ಇದು ಅಂದರೆ ನಾವು ಮೊಸರೆಲ್ಲ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿರ್ತದೆ. ಮತ್ತು ಆದ್ದರಿಂದ ನೀವು ಎಷ್ಟು ತೆಳು ಬೇಕಾದರೂ ಸಹ ನೀವು ಲಟ್ಟಿಸ್ಕೊಳ್ಬೋದು. ಪರೋಟ ಮಾಡಿದ ಮೇಲೆ ಸಹ ಹಾಗೆ ಎಷ್ಟು ಹೊತ್ತಿಟ್ಟರೂ ಸಹ ರಾತ್ರಿವರೆಗೆ ಬೇಕಾದರೂ ಇಟ್ಟರೂ ಸಹ ಸಾಫ್ಟಾಗಿ ಇರ್ತದೆ. ನೋಡಿ, ಇಷ್ಟು ತೆಳುವಾಗಿ ನಾನು ಲಟ್ಟಿಸ್ಕೊಂಡಿದ್ದೇನೆ. ನೀವು ಎಷ್ಟು ತೆಳು ಲಟ್ಟಿಸ್ಕೊಳ್ತೀರ ಅಷ್ಟು ಒಳ್ಳೆಯದು. ಅಂದರೆ ನಮಗೆ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಕುಕ್ ಆಗಬೇಕಲ್ಲ, ಅದಕ್ಕೋಸ್ಕರ. ಈಗ ಒಂದು ಸೈಡ್ ಹಾಗೆ ಕಾಯಿಸ್ಕೊಂಡ ನಂತರ ಇದಕ್ಕೆ ಎರಡು ಸೈಡ್ ಮತ್ತೆ ಎಣ್ಣೆಯನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಚಪಾತಿಗಿಂತ ಸ್ವಲ್ಪ ಜಾಸ್ತಿ ಹೊತ್ತಿದನ್ನು ಬೇಯಿಸ್ಕೊಳ್ಬೇಕಾಗ್ತದೆ, ಕಾಯಿಸ್ಕೊಳ್ಬೇಕಾಗ್ತದೆ. ಅಂದರೆ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಕುಕ್ ಆಗಬೇಕಲ್ಲ. ನೋಡಿ, ಸ್ವಲ್ಪ ಬ್ರೌನ್ ಬ್ರೌನ್ ಆಗಬೇಕು, ಅಷ್ಟರವರೆಗೆ ಇದನ್ನು ನಾವು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಎರಡು ಕಡೆ ಎಣ್ಣೆಯನ್ನು ಹಾಕ್ಕೊಂಡು ಇದೇ ಥರ ಎಲ್ಲ ಚಪಾತಿಗಳನ್ನು, ಅಂದರೆ ಮೆಂತ್ಯ ಸೊಪ್ಪಿನ ಪರೋಟಗಳನ್ನು ಚೆನ್ನಾಗಿ ಕಾಯಿಸ್ಕೊಳ್ತೇನೆ. ನೋಡಿ, ಈ ಥರ ನಾವು ಬೇಕಾದರೆ ಒಂದು ಕಡೆಯಿಂದ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ಕಾಯಿಸ್ಕೊಳ್ಬೋದು. ಯಾಕೆಂದರೆ ಇದು ಸ್ವಲ್ಪ ಟೈಮ್ ಬೇಕು, ಅಂದರೆ ಟೈಮ್ ತುಂಬ ಬೇಡ, ಆದರೆ ಚಪಾತಿಗಿಂತ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗಿರೋದ್ರಿಂದ, ಅಂದರೆ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಕಾಯಬೇಕಲ್ಲ, ಅದಕ್ಕೋಸ್ಕರ ಎರಡು ಕಡೆ ಕರೆಕ್ಟಾಗಿ ಕಾಯೋದ್ರಿಂದ ಟ ಸ್ವಲ್ಪ ಟೈಮ್ ತಗೊಳ್ತದೆ ಚಪಾತಿಗಿಂತ. ಆಗ ಅಷ್ಟರಲ್ಲಿ ನಾವು ಇನ್ನೊಂದು ಚಪಾತಿಯನ್ನು ಲಟ್ಟಿಸಿಟ್ಕೊಳ್ಬೋದು. ಈ ಥರ ಒಂದು ಕಡೆ ಲಟ್ಟಿಸ್ಕೊಂಡು ಒಂದು ಕಡೆ ಕಾಯಿಸ್ಕೊಂಡು ಸುಲಭವಾಗಿ ಇದನ್ನು ನಾವು ಮಾಡ್ಬೋದು. ಈ ಥರ ಮಾಡೋದ್ರಿಂದ ಟೈಮು ಸಹ ಸೇವ್ ಆಗ್ತದೆ. ಇಲ್ಲ ಒಂದೇ ಸಲ ಲಟ್ಟಿಸ್ಕೊಂಡು ಆಮೇಲೆ ಕಾಯಿಸ್ಕೊಳ್ಳೋದು ಅಂತೇಳಿದರೆ ತುಂಬ ಟೈಮ್ ಬೇಕಾಗ್ತದೆ. ನೀವು ಒಂದಿಲ್ಲಿ ಲಟ್ಟಿಸಿಟ್ಕೊಂಡ್ರೆ ಇನ್ನೊಂದಲ್ಲಿ ಕಾಯ್ತಾ ಇರ್ತದೆ. ಕಾಯ್ತಾ ಕಾಯಿಸಿದಾದ ಕೂಡಲೇ ಇದನ್ನು ಹಾಕ್ಕೊಂಡು ಇನ್ನೊಂದನ್ನು ಲಟ್ಟಿಸ್ಕೊಳ್ಬೋದು ನೀವು. ಈಗ ಇದೇ ಥರ ಎಲ್ಲ ಚಪಾತಿಗಳನ್ನು ನಾನು ಮಾಡಿಕೊಂಡು ಬರ್ತೇನೆ. ಈ ಥರ ಫ್ರೆಂಡ್ಸ್ ನಾವು ಒಂದಾದಮೇಲೆ ಒಂದು ಆರಾಮವಾಗಿ ಮಾಡಿಕೊಳ್ಬೋದು. ಅಂದರೆ ಒಂದು ಕಾಯಿಸ್ಕೊಂಡು ಒಂದು ಲಟ್ಟಿಸ್ಕೊಂಡು ಈಸಿಯಾಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ಪರೋಟಗಳು ರೆಡಿಯಾಗಿದೆ. ಬೆಣ್ಣೆ ಜೊತೆ ನಾನಿದನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಣ್ಣೆಯನ್ನು ಈ ಥರ ಮೇಲ್ಗಡೆ ಸವರಿ ಬಿಸಿ ಬಿಸಿ ಪರೋಟದೊಟ್ಟಿಗೆ ತಿಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಮತ್ತು ತುಂಬ ಆರೋಗ್ಯಕರವಾದ ರೆಸಿಪಿ ಕೂಡ ಇದು. ಮೆಂತ್ಯ ಸೊಪ್ಪು ಮಕ್ಕಳೆಲ್ಲ ತಿನ್ನೋದಿಲ್ಲ ಅಂತೇಳಿದರೆ ಈ ಥರ ಮಾಡ್ಬೋದು. ಯಾಕೆಂದರೆ ಮೆಂತ್ಯ ಸೊಪ್ಪು ಸೊಪ್ಪಿನ ಕಹಿ ಚೂರು ಕೂಡ ಇರೋದಿಲ್ಲ. ಆ ಮಸಾಲಗಳು ಮೊಸರೊಟ್ಟಿಗೆಲ್ಲ ಸೇರಿ ಅದರ ಕಹಿ ಎಲ್ಲ ಮಾಯ ಆಗಿರ್ತದೆ. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಸಾಫ್ಟಾಗಿ ಕೂಡ ಇರ್ತದೆ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. ಈ ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ.